ಆತ್ಮೀಯ ಶಿಕ್ಷಕ ಮಿತ್ರರೇ, ಶಿಕ್ಷಣ ಇಲಾಖೆಯು ಈಗಾಗಲೇ ಮಕ್ಕಳಿಗೆ ಈ ವರ್ಷದ ಮಟ್ಟಿಗೆ ರೇಡಿಯೋ ಪಾಠಗಳನ್ನು ಆಲಿಸುವಂತೆ ಮಾಡೋದಕ್ಕೆ ಆದೇಶ ಮತ್ತು ಸದರಿ ವೇಳಾಪಟ್ಟಿಯನ್ನು ಸಮೇತ ಬಿಡುಗಡೆ ಮಾಡಿದೆ. ಆದರೆ ಅನೇಕ ಶಾಲೆಗಳಲ್ಲಿ ರೇಡಿಯೋ ಲಭ್ಯವಿಲ್ಲದೇ ಇರಬಹುದು ಅಥವಾ ರೇಡಿಯೋದ ಫ್ರೀಕ್ವೆನ್ಸಿ ಏನಿದೆ ಗ್ರಾಮೀಣ ಪ್ರದೇಶಗಳಲ್ಲಿ ಸಿಗದೇ ಇರ್ಬೋದು. ಅಂಥ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ರೇಡಿಯೋ ಪಾಠಗಳು ಅತ್ಯಂತ ಉಪಯುಕ್ತವಾಗಿದ್ದು ಕಲಿಕೆಗೆ ಪೂರಕವಾಗಿದ್ದಾವೆ. ಅವನ್ನು ಮಕ್ಕಳಿಗೆ ಕೇಳಿಸೋದಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿದರೆ ಅದು ಸಾಧ್ಯ ಇದೆ ನಮ್ಮ ಸ್ಮಾರ್ಟ್ಫೋನ್ಗಳ ಮೂಲಕನೇ. ಅದನ್ನು ಯಾವ ರೀತಿ ನಾವು ಕೇಳಿಸಬಹುದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯೂಟ್ಯೂಬ್ನಲ್ಲಿ ತಾವು ಆಲ್ ಇಂಡಿಯಾ ರೇಡಿಯೋ ಬೆಂಗಳೂರು ಅಂತ ಟೈಪ್ ಮಾಡಿದರೆ ನೋಡಬಹುದು. ಈ ರೀತಿ ಆಲ್ ಇಂಡಿಯಾ ರೇಡಿಯೋ ಬೆಂಗಳೂರು. ಇಲ್ಲಿ ಕೆಳಭಾಗದಲ್ಲಿ ಏನು ಕಾಣ್ತಾ ಇದೆ, ಇನ್ನೊಮ್ಮೆ ಅದರ ಒಂದು ಹೋಮ್ ಪೇಜನ್ನು ಟಚ್ ಮಾಡಿದರೆ ಆಲ್ ಇಂಡಿಯಾ ರೇಡಿಯೋ ಬೆಂಗಳೂರು ಅನ್ನುವಂಥದ್ದನ್ನು ಈ ರೀತಿ ಟಚ್ ಮಾಡ್ತೀರಿ. ಟಚ್ ಮಾಡಿದಾಗ ಈ ರೀತಿ ಆಲ್ ಇಂಡಿಯಾ ರೇಡಿಯೋ ಬೆಂಗಳೂರಿಗೆ ಸಂಬಂಧಪಟ್ಟಂತಹ ಇಲ್ಲಿ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ವಿಡಿಯೋಗಳು, ಆಡಿಯೋಗಳು ಇದರಲ್ಲಿ ಲಭ್ಯ ಇದ್ದಾವೆ. ಹಾಗಾದರೆ ನಾನು ಮಧ್ಯಾಹ್ನ 2:35ರಿಂದ 3 ಗಂಟೆಯ ವೇಳೆಗೆ ರೇಡಿಯೋ ಕಾರ್ಯಕ್ರಮಗಳು ಅಥವಾ ರೇಡಿಯೋ ಪಾಠಗಳು ಮಕ್ಕಳಿಗಾಗಿ ಪ್ರಸಾರವಾಗ್ತವೆ. ಹಾಗಾದರೆ ನಾನು ಅದೇ ಸಂದರ್ಭದಲ್ಲಿ ಶಾಲೆಯಲ್ಲಿ ಇರ್ತೀನಿ. ಆ ಸಂದರ್ಭದಲ್ಲಿ ಮಕ್ಕಳಿಗೆ ರೇಡಿಯೋ ಪಾಠಗಳನ್ನು ಕೇಳಿಸಬೇಕು. ಹಾಗಾದರೆ ನಾನು ಅವಾಗ ಏನು ಮಾಡಬೇಕು ಅಂದರೆ, ಮೇಲ್ಭಾಗದಲ್ಲಿ ಹೋಮ್, ವಿಡಿಯೋಸ್, ಶಾರ್ಟ್ಸ್, ಲೈವ್ ಅಂತ ಇದೆ. ಲೈವ್ ಅಂದರೆ ನಿಮಗೆ ಗೊತ್ತಿದೆ, ನೇರ ಪ್ರಸಾರ. ಸೊ ಈ ರೀತಿ ಲೈವ್ ಅಂತ ತಾವು ಟಚ್ ಮಾಡಿದ ತಕ್ಷಣ ಅಲ್ಲಿ ಆಯಾ ಟೈಮಿಂಗ್ಸಲ್ಲಿ ಪ್ರಸಾರವಾಗುವಂತಹ ನೇರ ಪ್ರಸಾರದ ಒಂದು ಕಾರ್ಯಕ್ರಮಗಳನ್ನು ತಾವು ಆಲಿಸಬಹುದು. ಸೊ ಇಲ್ಲಿ ತಾವು 2:35 ತಾವು ಇಲ್ಲಿ ಯೂಟ್ಯೂಬ್ನಲ್ಲಿ ಲೈವ್ ಮೂಲಕ ಮಕ್ಕಳಿಗೆ ಕೇಳಿಸ್ತೀರಿ ಅಂತೇಳಿದರೆ ಇಲ್ಲಿ ಲೈವ್ನ ಮೂಲಕ ತಾವು ಆ ಸಮಯದಲ್ಲಿ ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದರೆ ಆಗ ಪ್ರಸಾರವಾಗುವಂತಹ ರೇಡಿಯೋ ಪಾಠಗಳನ್ನು ನೇರವಾಗಿ ಮಕ್ಕಳಿಗೆ ಕೇಳಿಸಬಹುದು. ಇಲ್ಲ, ನಾನು ಆ ಸಂದರ್ಭದಲ್ಲಿ ಸಾಧ್ಯವಾಗೋದಿಲ್ಲ, ಅದೇ ಪಾಠವನ್ನು ನಾನು ಬೇರೆ ಸಂದರ್ಭದಲ್ಲಿ, ಅಂದರೆ ಇವತ್ತು ಪ್ರಸಾರವಾಗಿರುವಂತಹ ಪಾಠವನ್ನು ಮತ್ತೊಂದು ತರಗತಿಯಲ್ಲೋ ಅಥವಾ ಇನ್ನೊಂದು ದಿನದ ತರಗತಿಯಲ್ಲೋ ಮಕ್ಕಳಿಗೆ ಕೇಳಿಸ್ತೀನಿ ಅಂದರೆ ಅದಕ್ಕೂ ಕೂಡ ಇಲ್ಲಿ ಅವಕಾಶ ಇದೆ. ಅದನ್ನು ನಾನು ಕೇಳಿಸ್ಬೇಕು ಅಂದರೆ ಈಗಾಗಲೇ ಪ್ರಸಾರವಾಗಿರುವಂತಹ ಕಾರ್ಯಕ್ರಮವನ್ನು ನಾನು ಇನ್ನೊಂದು ಸಂದರ್ಭದಲ್ಲಿ ಕೇಳಿಸ್ಬೇಕು ಅಂದರೆ ಲೈವ್ನ ಪಕ್ಕದಲ್ಲಿ ಪ್ಲೇ ಲೀಸ್ಟ್ ಅಂತ ಒಂದು ಆಪ್ಷನ್ ಇದೆ. ಸೊ ಆ ಪ್ಲೇ ಲೀಸ್ಟನ್ನು ತಾವು ಟಚ್ ಮಾಡ್ತೀರಿ. ಟಚ್ ಮಾಡಿದಾಗ ಇಲ್ಲಿ ಅನೇಕ ಪ್ಲೇ ಲೀಸ್ಟ್ಗಳನ್ನು ಆಲ್ ಇಂಡಿಯಾ ರೇಡಿಯೋ ಬೆಂಗಳೂರು ಪ್ರಸಾರ ಕೇಂದ್ರ ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ನಮಗೆ ಬೇಕಾಗಿರೋದೇನು, ರೇಡಿಯೋ ಪಾಠಗಳಿಗಿರುವಂಥ ಹೆಸರು ಬಾಂದನಿ ಅಂತ ಕೊಟ್ಟಿದ್ದಾರೆ. ಸೊ ಬಾಂದನಿ 22-23 ಅನ್ನುವಂತಹ ಪ್ಲೇ ಲೀಸ್ಟನ್ನು ಮಾಡಿದ್ದಾರೆ. ಸೊ ಆ ಪ್ಲೇ ಲೀಸ್ಟ್ನಲ್ಲಿ ಆಯಾ ದಿನ ಪ್ರಸಾರವಾದಂಥ ರೇಡಿಯೋ ಪಾಠಗಳ ಆಡಿಯೋ ಕ್ಲಿಪ್ಪಿಂಗ್ಸನ್ನು ಅವರು ಅಪ್ಲೋಡ್ ಮಾಡಿರ್ತಾರೆ. ಅದನ್ನು ತಾವು ಆ ಪ್ಲೇ ಲೀಸ್ಟನ್ನು ಬಾಂದನಿ 22-23 ಕ್ಲಿಕ್ ಮಾಡಿದರೆ ಈಗಾಗಲೇ ಪ್ರಸಾರವಾಗಿರುವಂಥ ಎಲ್ಲ ರೇಡಿಯೋ ಪಾಠಗಳ ಮುದ್ರಿತ ಆಡಿಯೋ ಸರಣಿಗಳು ಅದರಲ್ಲಿರ್ತವೆ, ದಿನಾಂಕ ವೈಸ್ ಇರ್ತವೆ.
ಸೊ ಎಪಿಸೋಡ್ 1, 2, 3 ಅಂತೇಳಿ ಕೊಟ್ಟಿರ್ತಾರೆ. ಸೊ ತಾವು ಅದರಲ್ಲಿ ಯಾವ ಪಾಠ ಆ ದಿನಕ್ಕೆ ಇತ್ತು ಆ ಪಾಠವನ್ನು ತಾವು ಕ್ಲಿಕ್ ಮಾಡೋದ್ರ ಮೂಲಕ ಈ ರೀತಿ ಬಾಂಧನಿಯ ಪಾಠವನ್ನು ತಾವು ಮಕ್ಕಳಿಗೆ ಆಲಿಸುವಂತೆ ಮಾಡಬಹುದು. ಸೊ ನೋಡಬಹುದು, ಇಲ್ಲಿ ಪ್ಲೇ ಆಗ್ತಾ ಇದೆ ನೇರವಾಗಿ.
ಆಕಾಶವಾಣಿ ಬಾಂದನಿ ಪೂರಕ ಶಿಕ್ಷಣ ಕಾರ್ಯಕ್ರಮ ಸಂಚಯ ಸರಣಿಯಲ್ಲಿ 1ರಿಂದ 3ನೇ ತರಗತಿಯ ಮಕ್ಕಳಿಗೆ ನೀತಿಪಾಠ ರಚಿಸಿ ಪ್ರಸ್ತುತಪಡಿಸುತ್ತಾರೆ ಎಸ್ ಅನಂತಲಕ್ಷ್ಮಿ.
ಇದಕ್ಕೆ ಒಂದು ಸಣ್ಣ ಸ್ಪೀಕರ್ ಸೌಲಭ್ಯ ಏನಾದರೂ ತಾವು ಮಾಡಿಕೊಂಡ್ರೆ, ಬ್ಲೂಟೂತ್ ಸ್ಪೀಕರ್ ಟೈಪು, ಅದು ಇನ್ನೂ ಚೆನ್ನಾಗಿ ಮಕ್ಕಳಿಗೆ ಕೇಳಿಸೋದಕ್ಕೆ ಸಾಧ್ಯವಾಗುತ್ತೆ.
ಪ್ರಾಯೋಜಕರು DSERT.
ನೋಡಿ, ನೀತಿ ಪಾಠ 1, 1ರಿಂದ 3 ತರಗತಿಯವರೆಗೆ.
ಪುಟಾಣಿ ಮಕ್ಕಳೇ, ಊಟ ಆಯ್ತಾ? ಆಯ್ತು ಅಂತಿದ್ದೀರಾ? ನಿನ್ನೆ ಕೊಟ್ಟಿದ್ದ ಮನೆ ಪಾಠ.
ಹೀಗೆ ತುಂಬ ಕ್ಲಾರಿಟಿಯಿಂದ ಮಕ್ಕಳಿಗೆ ರೇಡಿಯೋ ಪಾಠಗಳನ್ನು ಕೇಳಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಇದರ ಸದುಪಯೋಗವನ್ನು ಎಲ್ಲ ಶಾಲೆಯವರು ದಯವಿಟ್ಟು ಬಳಸ್ಕೊಳ್ಳೋದ್ರ ಮೂಲಕ ಆಯಾ ದಿನಾಂಕವಾರು ಪ್ರಸಾರವಾಗುವಂಥ ರೇಡಿಯೋ ಪಾಠಗಳನ್ನು ಮಕ್ಕಳಿಗೆ ಆಲಿಸುವಂತೆ ಮಾಡಿ ಮಕ್ಕಳ ಕಲಿಕೆಗೆ ಪೂರಕವಾದಂತಹ ಇನ್ನಷ್ಟು ಬಲವರ್ಧನೆಯನ್ನು ಮಾಡ್ತೀರಿ ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಉಪಯೋಗಕಾರಿ ವಿಡಿಯೋವನ್ನು ನಿಮಗಾಗಿ ಮಾಡಲಾಗಿತ್ತು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.